ಹೆಸರು ನಯಾಜ್. ನಿಸರ್ಗ ಅನ್ನೋ ಹೆಸರಲ್ಲಿ ಡೈರಿ ಫಾರ್ಮ್ ಇಟ್ಕೊಂಡು ಅಗ್ರಿ ಬಿಸ್ನೆಸ್ ಮಾಡ್ತಾ ಇರೋ ಇವನು ಕ್ಯಾಟಲ್ ಬ್ರೀಡಿಂಗ್ ಇಂಡಸ್ಟ್ರಿಯಲ್ಲಿ ಕರ್ನಾಟಕಕ್ಕೆ ವರ್ಲ್ಡ್ ಫೇಮಸ್. ಬಾಯ್ ಬಿಟ್ರೆ ಬರೀ ಓಳು, ನಿಮ್ಮನೆ ಉದ್ಧಾರ ಮಾಡೋಕೆ ಆ ದೇವ್ರೇ ನನ್ನ ಭೂಮಿಗೆ ಕಳ್ಸಿರೋದು ಅನ್ನೋ ರೇಂಜ್ಗೆ ಡೈಲಾಗ್ಗಳನ್ನ ಬಿಟ್ಕೊಂಡು ಕೋಟಿ ಕೋಟಿ ಸಂಪಾದಿಸಿರೋ ಹರಾಮಿ ಈ ನಯಾಜ್. ಗೋಮಾತೆನೆ ನಮ್ಮನೆ ದೇವ್ರು ಅನ್ನೋ ರೇಂಜ್ಗೆ ಮುಗ್ಧ ಹಸುಗಳ ಜೊತೆ ಫೋಟೋಗೆ ಪೋಸ್ ಕೊಟ್ಕೊಂಡು ಈತ ಕೋಟ್ಯಂತರ ರೂಪಾಯಿ ಹಣ ಸಂಪಾದಿಸಿರೋದು. ಡೈರಿ ಫಾರ್ಮ್ ಹೆಸರಲ್ಲಿ ಒಂದು ಸಾಮ್ರಾಜ್ಯನೇ ಕಟ್ಟಿರೋದು. ಹಾಲು ಕರ್ದುನೋ ಸಗಣಿ ಬಾಚಿನೋ ಅಲ್ಲ, ಇವನ ಸಾಮ್ರಾಜ್ಯ ನಿಂತಿರೋದೇ ಈ ಅಮಾಯಕ ಗೋವುಗಳ ಹೆಣದ ಮೇಲೆ, ಅವುಗಳ ಕಳೆಬರದ ಮೇಲೆ. ಹೌದು, ನಮ್ ಗಾಡಿ ಟೈರ್ಗೆ ಪುಟ್ಟ ನಾಯಿ ಮರಿ ಸಿಲುಕಿ ಸಾವಿಗೀಡಾಯ್ತು ಅಂದ್ರೆ ನಾವು ನೀವು ಮೂರ್ ಮೂರ್ ದಿನ ಮೂಡ್ ಕೆಡಿಸ್ಕೊಂಡು ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಅಂತ ಪಶ್ಚಾತ್ತಾಪದಲ್ಲಿ ಕೊರಗ್ತಿರ್ತೀವಿ. ಆದ್ರೆ ಈ ಹರಾಮ್ಕೋರ್ ನಯಾಜ್ ಕೃತ್ಯದಿಂದ ಪ್ರತಿದಿನ ಹತ್ತಾರು ಹಸು ಕರುಗಳು ಸಾವಿನ ಕದ ತಡ್ತಾ ಇದ್ರು ಇವನಿಗೆ ಪಾಪ ಪ್ರಜ್ಞೆ ಅನ್ನೋದು ಕಿಂಚಿತ್ತೂ ಇಲ್ಲ ಕಣ್ರಿ. ಅಷ್ಟಕ್ಕೂ ಇವನಿಗೆ ಈ ಲೆವೆಲ್ಗೆ ನಾವು ಉಗಿಯೋದಕ್ಕೆ ಕಾರಣ ಏನು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ಕೇಳಿ. ಗರ್ಭಿಣಿ ಹಸು ಕೊಡ್ತೀನಿ ಅಂತ ಅಮಾಯಕ ರೈತರಿಗೆ ಕೊಡ್ತಾನೆ ದೋಖ. ಬದುಕಿದ್ದಾಗಲೇ ಹಸು ಕರುಗಳಿಗೆ ತೋರಿಸ್ತಾನೆ ರೌರವ ನರಕ. ಎಸ್, ನೀವೇನಾದ್ರೂ ಡೈರಿ ಫಾರಂ ಆರಂಭಿಸಬೇಕು ಅಂದ್ರೆ ನಮ್ಮತ್ರ ಪಂಜಾಬ್ ತಳಿ ಹಸು ಸಿಗುತ್ತೆ ಅಂತಾನೆ. ಬರೀ ಹಸು ಅಲ್ಲ, ಗೋಮಾತೆ ಒಡಲಲ್ಲಿ ಕರು ಇರೋ ಹಸುನೇ ಸಸ್ತಾ ಮೇ ದೇತಿ ಭಯ್ಯ ಅಂತ ವ್ಯವಹಾರ ಕುದುರಿಸ್ತಾನೆ.
ಪಂಜಾಬಿಂದ ಹಸುಗಳು ಬರ್ತಾರೋದು ನೋಡಿದ್ದೀರಾ. ನಾಳೆ ಮಾರ್ನಿಂಗು ಹಸುಗಳು ಇರ್ತವೆ ಸ್ನೇಹಿತರೆ. ಕ್ವಾಲಿಟಿ ಹಸುಗಳು ಯಾವ ರೀತಿ ಇದಾವೆ ಅಂತ ಒಂದ್ಸಲಿ ಬೆಳಗ್ಗೆ ವಿಡಿಯೋ ನೋಡಿ.
ಇದು ಏನಾಗಿದೆ ಅಂತ ಹೇಳಿದ್ರೆ ಒಂದು ಲಕ್ಷಕ್ಕೆ ಹಸು ಕೊಡ್ತಾ ಇದೀನಿ. ಕ್ವಾಲಿಟಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ನೆಕ್ಸ್ಟ್ ಎರಡೇ ತೊಟ್ಟಿಂದ ಹದಿಮೂರು ಹದಿನಾಲ್ಕು ಲೀಟರ್ ಹಾಲು ಕೊಡುತ್ತೆ ಅಂತ ಬರ್ದು ಕೊಡ್ತೀನಿ ನಾನು. ಈಗ ಹತ್ತು ಲೀಟರ್ ರೆಡಿ ಇದೆ.
ಪಂಜಾಬ್ನಿಂದ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್ ಸುತ್ತಿ ಬಳಸಿ ಗರ್ಭಿಣಿ ಹಸುಗಳನ್ನ ಕರ್ನಾಟಕಕ್ಕೆ ತರ್ತಾನೆ. ಆಗ್ಲೇ ಹೇಳಿದ್ವಲ್ಲ, ಗೋವುಗಳಿಗೆ ರೌರವ ನರಕ ತೋರಿಸ್ತಾನೆ ಅಂತ. ಅದು ಬೇರೆಲ್ಲೂ ಅಲ್ಲ, ಪಂಜಾಬ್ನಿಂದ ಕರ್ನಾಟಕಕ್ಕೆ ಒಂದು ವೆಹಿಕಲ್ನಲ್ಲಿ ಮೂವತ್ತರಿಂದ ನಲವತ್ತು ಹಸುಗಳನ್ನ ಸರಿಯಾಗಿ ಅನ್ನ ನೀರು ಕೊಡದೆ ಕಳ್ಳ ಸಾಗಾಣೆ ಮಾಡಿ ರೈತರ ಬಳಿ ಹಣ ಕಿತ್ತು ನರಕ ಕಂಡು ನಿತ್ರಾಣಗೊಂಡ ಹಸುಗಳನ್ನ ಹಂಚಿ ಎಸ್ಕೇಪ್ ಆಗ್ತಾನೆ. ಗೋಮಾತೆ ಖರೀದಿಸಿದ ರೈತರು ಇನ್ಮುಂದೆ ನಮ್ಮ ಮನೆಯಲ್ಲಿ ಹಾಲು ಮೊಸರು ಬೆಣ್ಣೆ ಉಕ್ಕುತ್ತೆ ಅಂತ ಕನಸು ಕಾಣ್ತಾ ಬೆಳಗ್ಗೆದ್ದು ಕೆಚ್ಚಲಿಗೆ ಕೈ ಹಾಕೋಕ್ ಹೋದ್ರೆ ಕೊಟ್ಟಿಗೆ ಸ್ಮಶಾನ ಆಗಿರುತ್ತೆ. ಹಾಲಲ್ಲ, ಸಾಗಾಣೆ ವೇಳೆ ಈತ ಕೊಡೋ ಟಾರ್ಚರ್ಗೆ ಕೆಚ್ಚಲಲ್ಲಿ ರಕ್ತ ಜಿನುಗುತ್ತಿರುತ್ತೆ. ನಶೆ ಮಾಡಿ ಮಲ್ಕೊಂಡಿದ್ದಾರಾ ಆಫೀಸರ್ಸ್? ನಮಕ್ ಹರಾಮ್ ನಯಾಜ್ಗೆ ಅನ್ವಯಿಸೋದಿಲ್ವಾ ಯಾವುದೇ ರೂಲ್ಸ್? ಹೌದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಗೋ ಸಾಗಾಣಿಕೆ ಮಾಡಬೇಕು ಅಂದ್ರೆ ಅದಕ್ಕೆ ಕೆಲ ನಿಯಮಗಳಿವೆ. ಗೋ ಸಾಗಾಟ ಪ್ರಮುಖ ಕಾನೂನು ಮತ್ತು ನಿಯಮಗಳು. ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತು ಮೂಲಭೂತ ಕಾನೂನು. ಪ್ರಾಣಿ ಕಲ್ಯಾಣವನ್ನ ನಿಯಂತ್ರಿಸುವ ಈ ಮೂಲ ಕಾನೂನು ಸಾಗಣೆಯ ಸಮಯದಲ್ಲಿ ನಡೆಯುವ ಕ್ರೌರ್ಯವನ್ನ ಕಾನೂನು ಬಾಹಿರಗೊಳಿಸುತ್ತೆ. ಸೆಕ್ಷನ್ ಹನ್ನೊಂದರ ಪ್ರಕಾರ ಪ್ರಾಣಿಗಳಿಗೆ ಅನಗತ್ಯ ನೋವು ಅಥವಾ ಸಂಕಟ ಉಂಟು ಮಾಡೋದನ್ನ ನಿಷೇಧಿಸಲಾಗಿದೆ. ಗಾಯ, ಒತ್ತಡ ಅಥವಾ ಸಾವಿಗೆ ಕಾರಣವಾಗುವ ಸಾಗಣೆ ವಿಧಾನಗಳು ಶಿಕ್ಷಾರ್ಹವಾಗಿದೆ. ಸಾರಿಗೆ ಪ್ರಾಣಿಗಳ ನಿಯಮಗಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ನಿಯಮ ಆರು ಕಲಂ ಮೂರರ ಪ್ರಕಾರ ಗರ್ಭಿಣಿಯಾದ ಅಥವಾ ಸಾಗಣೆಯ ಸಮಯದಲ್ಲಿ ಕರು ಹಾಕುವ ಸಾಧ್ಯತೆ ಇರುವ ಪ್ರಾಣಿಗಳ ಸಾಗಣೆಯನ್ನ ನಿಷೇಧಿಸುತ್ತದೆ. ಹಸುಗಳನ್ನ ಸಾಗಿಸುವ ವಾಹನಗಳಲ್ಲಿ ಸಾಕಷ್ಟು ಜಾಗ, ಗಾಳಿ, ಆಹಾರ ಮತ್ತು ನೀರಿನ ವ್ಯವಸ್ಥೆಗಳನ್ನ ಹೊಂದಿರಬೇಕು. ಪ್ರಾಣಿಗಳಿಗೆ ಗಾಯ ಅಥವಾ ಸಂಕಟ ಉಂಟುಮಾಡುವ ರೀತಿಯಲ್ಲಿ ವಾಹನಗಳಲ್ಲಿ ತುಂಬಿಸೋದು ನಿಷಿದ್ಧವಾಗಿದೆ. ನಿಯಮ ಮೀರಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ದಂಡ ಮತ್ತು ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆಗೆ ಅವಕಾಶವಿದೆ. ಜಾನುವಾರು ಹತ್ಯೆ ತಡೆ ಮತ್ತು ಸಂರಕ್ಷಣೆ ಕಾಯ್ದೆ, ಉದಾಹರಣೆ ಕರ್ನಾಟಕ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೊಂದು, ಸಾಗಾಣೆಗೆ ನಿಯಂತ್ರಣ. ಈ ಕಾಯ್ದೆ ಹಸು ಮತ್ತು ಎತ್ತುಗಳ ಹತ್ಯೆ ಮತ್ತು ಚಲನೆಯನ್ನ ನಿರ್ಬಂಧಿಸುತ್ತೆ. ಪರವಾನಗಿ. ಸಾಗಾಣೆಗೆ ಪಡೆಯುವ ಪರವಾನಗಿಯಲ್ಲಿ ಉದ್ದೇಶ, ಅವಧಿ ಮತ್ತು ಮೂಲ ಅಥವಾ ಗಮ್ಯ ಸ್ಥಾನವನ್ನ ನಿರ್ದಿಷ್ಟಪಡಿಸಬೇಕು. ಗರ್ಭಿಣಿ ಜಾನುವಾರುಗಳನ್ನ ಸೇರಿದಂತೆ ಯಾವುದೇ ಜಾನುವಾರವನ್ನ ಸಾಗಿಸೋದು ನಿಷಿದ್ಧ.
ಸಾಗಣೆಗೆ ಮುಂಚೆ ಅಗತ್ಯವಿರುವ ಅನುಮತಿಗಳು. ನೋಂದಾಯಿತ ಪಶು ವೈದ್ಯಕೀಯ ಅಧಿಕಾರಿಯು ಪ್ರಾಣಿಯು ಆರೋಗ್ಯವಾಗಿದೆ ಮತ್ತು ಗರ್ಭಾವಸ್ಥೆಯ ಕೊನೆಯ ತ್ರೈಮಾಸಿಕದಲ್ಲಿ ಇಲ್ಲ ಅನ್ನೋದನ್ನ ದೃಢಪಡಿಸಬೇಕು. ಪ್ರಾಣಿ ಸಾಗಣೆ ಪರವಾನಗಿ ಸಂಬಂಧ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿಗಳು ಪ್ರಾಣಿಗಳ ಸಂಖ್ಯೆ, ಮೂಲ ಅಥವಾ ಗಮ್ಯಸ್ಥಾನ ಮತ್ತು ಉದ್ದೇಶವನ್ನ ನಿರ್ದಿಷ್ಟಪಡಿಸಬೇಕು. ಅಂತಾರಾಜ್ಯ ಚಲನೆಯ ಅನುಮತಿ ಕಳುಹಿಸುವ ಮತ್ತು ಸ್ವೀಕರಿಸುವ ರಾಜ್ಯದ ಅಧಿಕಾರಿಗಳು ಕಾಗದ ಪತ್ರವನ್ನ ಪರಿಶೀಲಿಸಿ ಅನುಮತಿಸಬೇಕು. ಸಾರಿಗೆ ಇಲಾಖೆ ಅಥವಾ ಸ್ಥಳೀಯ ಪ್ರಾಧಿಕಾರದ ಅಧಿಕಾರಿಗಳು ವಾಹನ ಅಧಿಕೃತವಾಗಿದೆಯೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳಬೇಕು. ವಿಪರ್ಯಾಸ ಅಂದ್ರೆ ಇವರೆಲ್ಲರ ಬಾಯಿಗೂ ಅಡ್ನಾಡಿ ನಯಾಜ್ ಕಂತೆ ಕಂತೆ ನೋಟು ತುರುಕಿದ್ದಾನೆ ಅನ್ಸುತ್ತೆ. ಯಾಕಂದ್ರೆ ಹತ್ತಾರು ವರ್ಷಗಳಿಂದ ಸಾವಿರಾರು ಗೋವುಗಳ ಸಾವಿಗೆ ಕಾರಣವಾಗಿರೋ ಈತ ಒಂದು ಬಾರಿ ಕೂಡ ಅಧಿಕಾರಿಗಳ ಕೈಗೆ ತಗಲಾಕೊಂಡಿಲ್ಲ ಅಂದ್ರೆ ಎಲ್ರಿಗೂ time to time Gandhi note ತಲುಪುತ್ತಿದೆ ಅಂತಾನೆ ಅರ್ಥ ಅಲ್ವಾ? ಈ ಕಡೆ ಅಧಿಕಾರಿಗಳು ನರಸತ್ತವರ ಹಾಗೆ ವರ್ತಿಸ್ತಾ ಇದ್ರೆ ನಮ್ಮ ಸರ್ಕಾರ ಕೂಡ ಈ ಪಾಪಿಗಳಿಗೆ ಪಾಪ ಕೃತ್ಯ ಮಾಡೋಕೆ ಮತ್ತಷ್ಟು ಜೋಶ್ ತುಂಬಿಸ್ತಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕರ್ನಾಟಕ ಸರ್ಕಾರವು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಗೋಹತ್ಯೆ, ಕಳ್ಳತನ ಮತ್ತು ಅಕ್ರಮ ಸಾಗಣೆಯಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಸುಮಾರು ಮೂವತ್ತು ವ್ಯಕ್ತಿಗಳ ಮೇಲಿನ ಕ್ರಿಮಿನಲ್ ಪ್ರಕರಣಗಳನ್ನ ಹಿಂಪಡೆದಿದ್ದು, ಸಿಎಂನ ಈ ನಿರ್ಧಾರ ನಯಾಜ್ನ ಈ ಪಾಪ ಕೃತ್ಯಕ್ಕೆ ಸಮ ಅಂತ ಮನಸ್ಸು ಹೇಳ್ತಿದೆ. ಹೀಗೆ ಕೊಲ್ಲೋರನ್ನ ಹೆಡೆಮುರಿ ಕಟ್ಟಿ ಕತ್ತಲ ಕೋಣೆಗೆ ತಳ್ಳೋದನ್ನ ಬಿಟ್ಟು ಇವರಿಗೆಲ್ಲ ಸಲಾಂ ವಾಲೇಕುಮ್ ಅಂತ ಹೇಳ್ತಾ ಈ ಪಾಪಿಗಳಿಗೆಲ್ಲ ನಮ್ಮ ಬ್ರದರ್ಸ್ ಯುನೋ ಅಂತ ಡೈಲಾಗ್ ಬಿಡೋ ರಾಜಕಾರಣಿಗಳೇ ಅಂಡ್ ಸೋ ಕಾಲ್ಡ್ ಭ್ರಷ್ಟ ಅಧಿಕಾರಿಗಳೇ, ಒಂದಲ್ಲ ಒಂದು ದಿನ ಈ ಪ್ರಾಣಿಗಳ ಮೂಕರೋಧನೆ ನೀವುಗಳು ಅಡ್ರೆಸ್ಗೆ ಇಲ್ದಂಗೆ ಕಳೆದೋಗ ಹಾಗೆ ಮಾಡುತ್ತೆ. ಇದು ನಮ್ಮ ಹೆಬ್ಬಯಕೆ ಕೂಡ. ಅಂದ್ಹಾಗೆ ಪಾಪ ಕೃತ್ಯದಲ್ಲಿ ಭಾಗಿಯಾಗೋ ಯಾವುದೇ ಧರ್ಮದ ವ್ಯಕ್ತಿಯಾಗಲಿ ಧರ್ಮ ಮೀರಿ ಆತನ ವಿರುದ್ಧ ಸುದ್ದಿ ಬಿತ್ತರಿಸೋದು ನಾವು ಕಂಡುಕೊಂಡ ಪತ್ರಿಕಾ ಧರ್ಮ. ಇದು ನೆನಪಿರಲಿ. ಬ್ಯೂರೋ ವರದಿ, DECCAN REPORT KANNADA.